So guys, welcome back with another videos. ನೋಟ ಇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಬ್ಯೂಟಿಫುಲ್ ವಿಡಿಯೋ ಬಂದಿದೆ, ಪ್ರೋಮೋ ನೋಡ್ಕೊಬೇಡ, ಡೀಟೇಲ್ ಮಾತಾಡೋಣ ಬನ್ನಿ.
ರಜತ್ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ.
ಸೂಪರ್ ಗುರು, ಕ್ಯೂಟ್,
ಬಿಗ್ ಬಾಸ್
ಚೆನ್ನಾಗಿದೆ ಕ್ಲಾಸ್.
ಸಖತ್ತಾಗಿರೋದ್ರಿಗೆ.
ಅಬ್ಬಬ್ಬಾ, ಮಕ್ಕಳು ಗುರು, ಧನುವನ್ನು ತೋರಿಸ್ತಾರೆ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಕ್ಯೂಟ್ ಗುರು, ಸೀರಿಯಸ್ಲಿ ಕ್ಯೂಟ್ ಆಗಿದೆ ಮಾತ್ರ. ಹೆವಿ ಖುಷಿ ಆಯ್ತು ಈ ಪ್ರೋಮೋ ನೋಡಿ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಆ್ಯಂಡ್ ಬಂದು ಬಿಗ್ ಬಾಸ್ ಮನೆಗೆ ಬಂದಿರುವಂಥ ಏನು ಫ್ಯಾಮಿಲಿ ಮೆಂಬರ್ಸ್ಗಳು ಬಂದಿದ್ದಾರೆ, ತುಂಬ ಜನ ಆಲ್ರೆಡಿ ತುಂಬ ತರಲೆಗಳನ್ನ ಮಾಡಿರ್ಬೋದು. ಇಲ್ಲಾಂದರೆ ಅಲ್ಲಿರುವಂಥ ಸ್ಪರ್ಧಿಗಳು ಅನ್ಕೋತೀನಿ ಮೇ ಬಿ. ಕೆಲವೊಬ್ಬರಿಗೆ ಪಾಸ್ ಕೊಡುವಂಥದ್ದು, ಕೆಲವೊಬ್ಬರಿಗೆ ಇದು ಕೊಡುವಂಥದ್ದು, ಆ ಥರ ಮಾಡಿ ಎಲ್ಲರೂ ಕೂಡ ಮುಖಕ್ಕೆಲ್ಲ ಬರೆದು ಇದೆಲ್ಲ ಮಾಡಿದ್ದಾರೆ ಅನ್ಸುತ್ತೆ. ಚೆನ್ನಾಗಿದೆ. ನೀವು ರಜತ್ನ ನೋಡ್ಬೋದು ಇಲ್ಲಿ. ಆ್ಯಂಡ್ ನಿಮಗೆ ಈ ಸ್ಕ್ರೀನ್ ನೋಡ್ರೆ ಗೊತ್ತಾಗ್ತದೆ ನಮ್ಮ ರಜತ್ ಅವರ ಹೆಂಡತಿಯವ್ರು ಬಂದಿದ್ದಾರೆ. ಆ್ಯಂಡ್ ಇಲ್ಲಿ ಇನ್ನೊಬ್ರು ಯಾರೋ ಇದ್ದಾರೆ, ನೀವು ಈ ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಆ್ಯಕ್ಚುಲಿ ತುಂಬ ಜನ ಬರ್ತಾ ಇದ್ದಾರೆ, ಒಬ್ಬೊಬ್ಬರು ಕರ್ಕೊ ಬರ್ತಾ ಇಲ್ಲ, ಫ್ಯಾಮಿಲಿಯಿಂದ ತುಂಬ ಜನ ಬರ್ತಾ ಇದ್ದಾರೆ. ಇವ್ರ ಫ್ಯಾಮಿಲಿನ ಏನು ಕತೆ ಅವೆಲ್ಲ ನನಗೆ ಗೊತ್ತಿಲ್ಲ, ಗೊತ್ತಾದಾಗಲೇ ಗೊತ್ತಾಗುತ್ತೆ ಯಾರ ಫ್ಯಾಮಿಲಿ ಏನು ಕತೆ ಅಂತ. ಸೊ ಈ ಫ್ರೇಮ್ ನೋಡಿದ್ರೆ ಇನ್ನೊಬ್ರು ಯಾರೋ ಇದ್ದಾರೆ. ಆ್ಯಂಡ್ ಇದಾದಮೇಲೆ ನಿಮಗೆ ಈ ಸ್ಕ್ರೀನ್ ನೋಡ್ಬೋದು, ಚೈತ್ರಕ್ಕಂಗೆ ಭಯಂಕರವಾಗಿ ಇದೆಲ್ಲ ಮಾಡಿದ್ದಾರೆ ಗುರು. ಪಾಪ ಕ್ರೇಜಿ, ಯಾರು ಗುರು ಹಿಂಗೆ ಮಾಡಿರೋದು ಯಪ್ಪ. ಇದು ನೋಡಿ ಮಂಜಣ್ಣ, ಅಯ್ಯೋ ಒಳ್ಳೆ ಮಕ್ಳಿಗೆ ಮಾಡ್ತಾರಲ್ಲ ಆ ಲೆವೆಲ್ ಮಾಡಿ ಇಟ್ಟಿದ್ದಾರೆ. ಅಯ್ಯೋ ಭಗವಂತ, ಸಕ್ಕತ್ತಾಗಿ ಮಾಡಿದ್ದಾರೆ ಆ್ಯಂಡ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ನಾನು ಇದನ್ನೇ ಹೇಳೋಂಥದ್ದು, ಬಿಗ್ ಬಾಸಲ್ಲಿ ಈ ಥರ ಟಾಸ್ಕ್ಗಳು ಅಥವಾ ಏನೋ ಬೇರೆ ಕೊಟ್ಟರೆ ಯಾಕೆ ಅವ್ರು ಚೆನ್ನಾಗಿರಲ್ಲ, ಬಟ್ ಜನ ಇದನ್ನು ಅರ್ಥನೇ ಮಾಡ್ಕೊಳ್ಳೋಲ್ಲ, ಸುಮ್ಮನೆ ಬಡ್ಕೊಂಡು ಸಾಯ್ತಾರೆ. ಅಂಥವ್ರಿಗೆಲ್ಲ ಇದೊಂದು ಉತ್ತರ ಅಂತ ಅನ್ಸುತ್ತೆ. ಬಿಗ್ ಬಾಸ್ ಅವ್ರ ಆಟಕ್ಕೆ ಇವರೆಲ್ಲ ಬಲಿ ಆಗ್ತಾರೆ. ಆ್ಯಂಡ್ ಅಷ್ಟೇ, ಇದೇನಿಲ್ಲ. ಆ್ಯಂಡ್ ಜೊತೆಗೆ ಅವ್ರ ಮನಸ್ಸಿಂದ ಎಲ್ಲನೂ ಮಾಡಲ್ಲ, ಸಿಚುವೇಶನ್ ಅಷ್ಟೇ. ಇದೊಂದು ಅರ್ಥ ಮಾಡ್ಕೊಳ್ಳಿ ಗೈಸ್. ಆ್ಯಂಡ್ ಈ ಫ್ರೇಮನ್ನು ನೋಡ್ತಿರ್ಬೋದು ನೀವು, ರಜತ್ ಮತ್ತು ಇವರು ನಮ್ಮ ಮೋಕ್ಷಿ, ತ್ರಿವಿಕ್ರಮ್ ಅವರೆಲ್ಲ ಮಾತಾಡ್ಕೊಂಡಿರುವಂಥದ್ದು. ಆ್ಯಂಡ್ ಇಲ್ಲಿ ಎಂಟ್ರಿ ಕೊಟ್ಟಿರುವಂಥದ್ದು ನಮ್ಮ ರಜತ್ ಅವರ ಮಕ್ಕಳು ಅನಿಸುತ್ತೆ. ಕ್ಯೂಟಾಗಿದ್ದಾರೆ ಕೂಡ. ಆ್ಯಂಡ್ ಒಂದಿಬ್ಬರು ಹಗ್ ಮಾಡ್ತಿದ್ದಾರೆ. ಸೊ ಬ್ಯೂಟಿಫುಲ್ ಗುರು. ಆ್ಯಂಡ್ ಧನುವನ್ನು ಕೂಡ ತೋರಿಸ್ತಿದ್ದಾರೆ. ಧನು ಅಣ್ಣ ಅವರ ಹೆಂಡತಿ ಮತ್ತು ಮಗು ಇಬ್ಬರು ಬಂದರೆ ಸಕ್ಕತ್ತಾಗಿರುತ್ತೆ, ಬರ್ತಾರೆ ಅಂತ ಅನ್ಕೋತೀನಿ ನನ್ನ ಪ್ರಕಾರ. ಮಸ್ತಿರುತ್ತೆ ಗುರು ನೋಡೋದಕ್ಕೆ. ಇವತ್ತಿನ ಎಪಿಸೋಡ್ಗೋಸ್ಕರ ಸಿಕ್ಕಾಪಟ್ಟೆ ವೆಯ್ಟ್ ಮಾಡ್ತೀನಿ ನಾನಂತೂ, ಕ್ರೇಜಿ. ಇನ್ನೊಂದ್ಸಲ ಪ್ರೋಮೋ ನೋಡ್ಕೊಬೇಡ ಓಕೆನಾ.
ರಜತ್ ಫ್ಯಾಮಿಲಿ ಬಿಗ್ ಬಾಸ್ ಮನೆಗೆ.
ಆ್ಯಂಡ್ ಇಲ್ಲಿ ನೀವು ಆ ಖುಷಿ ಇದೆಯಲ್ಲ, ಅದು ಗೊತ್ತಾಗುತ್ತೆ ಎಷ್ಟು ಪ್ರೀತಿ ಇದೆ ಅಂತ. ಆ್ಯಂಡ್ ರಜತ್ ಮಾತಾಡುವಂಥ ರೀತಿ ಇವರು, ಆ ವ್ಯಕ್ತಿ ಇರೋದೇ ಹಾಗೆ, ಇಲ್ಲೇ ಕ್ಲಿಯರಾಗಿ ಗೊತ್ತಾಗ್ತದೆ ಅವ್ರು ಯಾಕೆ ಮಾತಾಡ್ತಾರೆ ಅಂದರೆ ಇರೋ ರೀತಿನೇ ಹಾಗೆ, ಇನ್ನೇನು ಮಾಡೋಕ್ಕಾಗುತ್ತೆ.
ಬಿಗ್ ಬಾಸ್.
ಸೂಪರ್ ಗುರು ಇದು.
ಏನೆಲ್ರು ತೊಡೆ ಮೇಲೆ ಹೋಗಿ ಕುತ್ಕೊಂತ ಇದೀರಾ?
ಹೌದು, ಇದೆಲ್ಲ ಫುಲ್ ಕ್ಲಾಸ್ ತಗೋತಿದ್ದಾರೆ, ಚೆನ್ನಾಗಿದೆ. ಆ್ಯಂಡ್ ಒಂಥರ ಈ ಮಾತುಗಳಿಂದ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಕೂಡ ಕೊಟ್ಟಿದ್ರು ಅಂತಲೇ ಹೇಳ್ಬೋದು.
ಐಶು ನೋಡ್ಕೊಂಡು.
ತ್ರಿವಿಕ್ರಮ್ ಮತ್ತು ಇವರಿಬ್ರು ಮಾತಾಡಿದ ಮಾತು ಸಗದಾಗ ಕೂಡ ಇತ್ತು ಅಂದರೆ ಹೇಳ್ಬೋದು.
ಸಖತ್ತಾಗಿರೋದ್ರಿಗೆ ಹೇಳಿದ್ರೇನು?
ಧನ್ಯವಾದ ತೋರಿಸ್ತಾರೆ ಇಲ್ಲಿ ಮಾತಾಡಿ.
ಬಿಗ್ ಬಾಸ್ ಇಂದು ರಾತ್ರಿ
ಏ ಹೆವಿ ಕ್ಯೂಟ್ ಇದೆ ಗುರು, ಚೆನ್ನಾಗಿದೆ, ಇಷ್ಟ ಆಯಿತು ಸಿಕ್ಕಾಪಟ್ಟೆ ಪ್ರೋಮೋ ಇಷ್ಟ ಆಯಿತು. ಹೇಗೆ ಅನಿಸುತ್ತೆ ಗೈಸ್? ಆ್ಯಂಡ್ ಇವತ್ತೆಲ್ಲರೂ ಖುಷಿಯಾಗಿರ್ತಾರೆ ಒಂದು ಜೊತೆಗೆ ಅದು ನೋಡೋಕೆ ತುಂಬ ಇಷ್ಟ ಗುರು, ಚೆನ್ನಾಗಿರುತ್ತೆ. ನೋಡೋಣ ಇವತ್ತಿನ ಎಪಿಸೋಡ್ನ, ಸಿಗೋಣ ಮತ್ತೆ. Thank you guys, love you guys, bye.